ನೆಂಟರ ಮನೆಗೆ ಬಂದೆ ನಾನು. ದಿವಾನ ಮೇಲೆ ಕುತ್ಕೊಂಡಿದ್ದೆ, ಗಮ್ಮಂತ ಸುವಾಸನೆ ಬಂತು. ಏನಪ್ಪ ಅಡುಗೆ ಮನೇಲಿ ಏನು ಮಾಡ್ತಿದ್ದಾರೆ ಅಂತ ಅನ್ನಿಸ್ತು ನನಗೆ. ಬಗ್ಗಿ ನೋಡಿದ್ರೆ ಗಮ್ ಅಂತ ಇರ್ತಕ್ಕಂಥ ಹೀರೆಕಾಯಿ ಪಲ್ಯ ಏನೊಂದು ಡಿಫ್ರೆಂಟ್ ಆಗಿದೆ. ಹೇಗೆ ಮಾಡೋದು ಅಂತ ಕೇಳಿದೆ. ನಮ್ಮ ಹುಡುಗಿನೇ ಮಾಡ ಹೇಳ್ತಿದ್ದಾಳೆ, ಕೇಳಿಸ್ಕೊಳ್ಳೋಣ. ಹೇಳಮ್ಮ.
ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಸ್ವಲ್ಪ ಕಾದ್ಮೇಲೆ ಸಾಸಿವೆ ಹಾಕ್ಕೊಂಡು, ಅದು ಚಿಟ್ಪಟ ಅಂದಮೇಲೆ ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೋಬೇಕು. ಅದು ಸ್ವಲ್ಪ ಲೈಟಾಗಿ ಇದಾದಮೇಲೆ, ಫ್ರೈ ಆದಮೇಲೆ ನಾವು ಸಣ್ಣಕ್ಕೆ ಕೋಸಂಬರಿಗೆ ಸೌತೆಕಾಯಿ ಹೆಚ್ಚಿಟ್ಕೊಂಡಿರ್ತೀವಲ್ಲ, ಆ ಥರ ಹೀರೆಕಾಯಿನ ಹಚ್ಚಿಟ್ಕೊಂಡು ಅದನ್ನು ಬಾ ಹಾಕ್ಕೋಬೇಕು. ಅದು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಬೇಕು. ಅದು ಸ್ವಲ್ಪ ಒಂದು ಅರ್ಧ ಫ್ರೈ ಆದಮೇಲೆ ಅದ್ರ ಜೊತೆಗೆ ಹಸಿ ಕೊಬ್ಬರಿ, ತುರಿದಿರೋ ಹಸಿ ಕೊಬ್ಬರಿ ಹಾಕ್ಕೊಂಡು ಇನ್ನು ಸ್ವಲ್ಪ ಫ್ರೈ ಮಾಡಬೇಕು. ಇದೆಲ್ಲ ಫುಲ್ಲು ಹೀರೆಕಾಯಿ, ಕೊಬ್ಬರಿ, ಹಸಿ ಕೊಬ್ಬರಿ ಎಲ್ಲ ಸ್ವಲ್ಪ ಅರ್ಧ ಬೇದಿದೆ ನಮಗೆ ಕ್ಲೀನಾಗಿ ಅಂತ ಗೊತ್ತಾದಾಗ ಹಸಿಮೆಣ್ಸಿನ್ಕಾಯಿ ಖಾರ ಮತ್ತು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ಇದು ಕೊತ್ತಂಬರಿ ಆ್ಯಡ್ ಮಾಡ್ಕೋಬೋದು ನಾವು. ಮತ್ತು ಇದಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಪಲ್ಯ ಮಿಕ್ಸ್ ಮಾಡಿಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹೆಲ್ದಿ, ಒಳ್ಳೆ ನಮಗೆ ಡೈಜೆಸ್ಟಿವ್ ಸಿಸ್ಟಮ್ಗೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ತುಂಬ ಚೆನ್ನಾಗಿ ಜೀರ್ಣ ಆಗುತ್ತೆ.
ನೋಡಿ, ಹೀರೆಕಾಯಲ್ಲಿ ಹೊಟ್ಟಿರತ್ತಲ್ವಾ, ನಾರಿನಾಂಶ ಅಂತ ಕರಿತೀವಿ. ಅದನ್ನು ತೆಗೆದ್ರೆ ನಮಗೆ ಫೈಬರ್ ಕಂಟೆಂಟು ಕಡಿಮೆ ಆಗುತ್ತೆ. ಹಾಗಾಗಿ ಯಾವಾಗ ನಾವು ಹೆಚ್ಚು ಫೈಬರ್ ಕಂಟೆಂಟನ್ನು ಉಪಯೋಗಿಸ್ತೀವೋ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಈಗ ಅರ್ಧ ಅರ್ಧ ರೋಸ್ಟ್ ಆಗಿದೆ.
ಹಸಿಮೆಣ್ಸಿನ್ಕಾಯಿ.
ಈಗ ಉಪ್ಪು ಖಾರ ಆಗ್ತಾ ಇರೋದು ಕಾಣ್ತಾ ಇದೆ. ಅದು ಗ್ರೀನಿಶು, ಇದು ಗ್ರೀನಿಶು, ಹಾಗಾಗಿ ಗೊತ್ತಾಗ್ತಿಲ್ಲ. ಖಾರನೂ ಗ್ರೀನಿಶು, ಹೀರೆಕಾಯಿನೂ ಗ್ರೀನಿಶ್ ಆಗಿದೆ. ನನಗಂತೂ ಸುವಾಸನೆ ಗಮ್ಮಂತ ಅನಿಸ್ತಾ ಇದೆ, ಯಾವಾಗ ತಿನ್ನೋಣ ಅಂತ ಅನಿಸ್ತಾ ಇದೆ. ರುಚಿಗೆ ತಕ್ಕಷ್ಟು ಉಪ್ಪು.
ಇವಾಗ ಹೀರೆಕಾಯಿ ಪಲ್ಯ ರೆಡಿಯಾಗಿದೆ. ನಾವು ಈ ಪಲ್ಯನ ದೋಸೆಗೆ, ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಸೇರಿಸ್ಕೊಂಡು ತಿನ್ಬೋದು. ನಾವು ನಮ್ಮ ಬಾಡಿಗೆ ತುಂಬ ಕ್ವಾಂಟಿಟಿಯಲ್ಲಿ ವೆಜಿಟೇಬಲ್ಸ್ ಸೇರಿಸ್ಕೋಬೇಕು ಅಂದಾಗ ಈ ಥರ ತರಕಾರಿ ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಕ್ವಾಂಟಿಟಿಯಲ್ಲಿ ವೆಜಿಟೇಬಲ್ಸ್ ನಮ್ಮ ಹೊಟ್ಟೆಗೆ ಸೇರುತ್ತೆ, ನಾವು ಹೆಲ್ದಿಯಾಗಿ ಇರ್ತೀವಿ. Okay, thank you.